ಟೈಮಲ್ಲಿ ಮಾಡ್ತಾ ಇದ್ರಿ. ಯಾರು ಈ ಥರನೇ ಸಾಮೂಹಿಕ ಕುತ್ಕೊಂಡು ಯಾರು ಊಟನೂ ಮಾಡಿದ್ದಿಲ್ಲ, ಯಾವ ಹೆಣ್ಮಕ್ಳು ಊಟ. ಆ ನಿಟ್ಟಿನಲ್ಲಿ ಇದನ್ನು ಮುಂದುವರಿಸ್ತೀರಾ ಅಥವಾ ಮುಂದಿನ ಈಗ ನೀವು ಭಾಷಣದಲ್ಲಿ ಮುಂದಿನ ತಿಂಗಳಿಂದ ಮಾರ್ಚ್ ನಾವು ಎಲ್ಲ ಕಡೆ ಮಾಡ್ತೀವಿ ಅಂತ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಇದು ವಿನೂತನ ಕಾರ್ಯಕ್ರಮ ಅಂತ ಮುಂಚೆನೇ ಹೇಳಿದ್ದೆ, ಸಾಮೂಹಿಕ ಸೀಮಂತ ಕಾರ್ಯಕ್ರಮ. ಇದು ನಮ್ಮ ಭಾರತೀಯ ಸಂಸ್ಕೃತಿಯ ಪ್ರತೀಕ ಇದು. ಸೊ ಸೀಮಂತದಿಂದ ಮಕ್ಕಳ ಒಂದು ಸಂಸ್ಕೃತಿಯನ್ನು ನಾವು ಬೆಳೆಸಲಿಕ್ಕೆ ಪ್ರಾರಂಭ ಮಾಡ್ತೀವಿ. ಸೊ ಇದು ನನ್ನ ಇಲಾಖೆಯಿಂದ ಸರ್ಕಾರಿ ಕಾರ್ಯಕ್ರಮ ಆದರೂ ಕೂಡ ಇದನ್ನು ಜನರ ಹೃದಯದಲ್ಲಿ ಸರ್ಕಾರಗಳು ಇವತ್ತು ಮನೆ ಮಾಡಬೇಕು, ಸರ್ಕಾರದ ಕೆಲಸಗಳು ಅವ್ರ ಮನ ತಟ್ಟಬೇಕು. ಸೊ ಈ ವಿಶೇಷವಾದಂಥ ಕಾರ್ಯಕ್ರಮ ಮುಂದಿನ ವರ್ಷದಿಂದ ಒಂದು ತಿಂಗಳ ಅವ ಒಂದು ತಿಂಗಳು ಏನು ನಮ್ಮ ಮಾರ್ಚ್ ವಿಶ್ವ ಮಹಿಳಾ ದಿನಾಚರಣೆ ಅಂಗವಾಗಿ ಒಂದು ತಿಂಗಳು ನಾವು ಪೂರ್ತಿ ಆಚರಣೆ ಮಾಡ್ತೀವಿ. ಈ ಒಂದು ಸಾಮೂಹಿಕ ಸೀಮಂತ ಕಾರ್ಯಕ್ರಮವನ್ನು ಒಂದು ತಿಂಗಳು ಮೂವತ್ತೊಂದು ಜಿಲ್ಲೆಯಲ್ಲಿ ಮುಂದಿನ ವರ್ಷದಿಂದ ನಾವು ಪ್ರಾರಂಭ ಮಾಡ್ತೀವಿ.
ಇದು ಸರ್ಕಾರಿ ಕಾರ್ಯಕ್ರಮ ಆದರೂ ಕೂಡ ಮನೆಯ ಕಾರ್ಯಕ್ರಮ ಮಾಡದ ರೀತಿಯಲ್ಲಿ ಮಾಡ್ತೀವಿ.
ಖಂಡಿತವಾಗ್ಲು, ಯಾಕಂದರೆ ಅವ್ರ ಮನಸ್ಸನ್ನು ನಾವು ಗೆಲ್ಲಬೇಕು ಅಂತಂದರೆ ಸರ್ಕಾರ ಅವರ ಮನೆಯ ಒಬ್ಬ ಪ್ರತಿನಿಧಿಯಾಗಿ ಅವರನ್ನು ಪ್ರತಿನಿಧಿಸುವಂಥವ್ರು ನಾವು. ಸೊ ಅವ್ರ ಮನಸ್ಸನ್ನು ತಟ್ಟಬೇಕು ಅಂತಂದರೆ ಈ ರೀತಿ ಕಾರ್ಯಕ್ರಮಗಳಾಗಬೇಕು. ಈ ರೀತಿ ಸಾಮೂಹಿಕವಾಗಿ ಅವ್ರ ಜೊತೆ ನಾವು ಬೆರೆತಾಗ ಸರ್ಕಾರದ ಮೇಲೆ ಅವರ ಪ್ರೀತಿ ಜಾಸ್ತಿ ಆಗುತ್ತೆ.
ಗೃಹಲಕ್ಷ್ಮಿ ಹಣ
ಗೃಹಲಕ್ಷ್ಮಿ ಹಣ ಬಜೆಟ್ ಇರೋದ್ರಿಂದ ಬಜೆಟ್ ತಿಂಗಳು ಇದು ಮಾರ್ಚ್ ತರ್ಟಿ ಫಸ್ಟ್ವರೆಗೂ ತಮಗೆಲ್ಲರಿಗೂ ಗೊತ್ತು. ಇದು ವರ್ಷದ ಅಂದರೆ ಫೈನಾನ್ಸ್ ಇಯರ್ನ ಕೊನೆಯ ತಿಂಗಳು. ಸೊ ಮೂವತ್ತೊಂದನೇ ತಾರೀಕಾದ್ಮೇಲೆ ಗೃಹಲಕ್ಷ್ಮಿ ಎರಡು ಕಂತಿನ ಹಣ ಬಿಡುಗಡೆ ಮಾಡ್ತೀವಿ.
ಮೇಡಮ್, ಒಂದು ಆ, ರಾಜ್ಯಸಭೆಯಲ್ಲೂ ಕೂಡ ಇವತ್ತು ಮುಸ್ಲಿಂ ಮೀಸಲಾತಿ ಬಗ್ಗೆ ಸಾಕಷ್ಟು ಚರ್ಚೆ ಆಗಿರುವಂಥದ್ದು. ಸೊ ಬಿಜೆಪಿ ಅವರು ಈ ಒಂದು ವಿಚಾರವನ್ನ ಎಷ್ಟರ ಮಟ್ಟಿಗೆ ಎಲ್ಲಿಗೆ ತಗೊಂಡು ಹೋಗ್ತಾ ಇದ್ದಾರೆ?
ನಾನು ಖಂಡಿತವಾಗ್ಲೂ ಈ ಪ್ರಶ್ನೆಗೆ ಉತ್ತರ ಕೊಡ್ತೀನಿ. ಆದರೆ ಇವತ್ತು ಭಾಳ ಪ್ರೀತಿಯಿಂದ ದೊಡ್ಡ ಕಾರ್ಯಕ್ರಮ ಮಾಡಿದ್ದೀನಿ, ವಿಷಯ ವಿಷಯಾಂತರ ಆಗೋದು ಬೇಡ. ನಾಳೆ ಇದಕ್ಕೆ ರಿಯಾಕ್ಟ್ ಮಾಡ್ತೀನಿ.
Thank you.